ಬೆಳಗಿನ ಶು ಬೆಳೆ ಬೆಳಿಗ್ಗೆ ಮುಗೀತೀಗ. ಎಲ್ಲರಿಗೂ ಸ್ವಾಗತ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶ್ರೀ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಅವರೇ, ಅದೇ ರೀತಿ ಶ್ರೀಮತಿ ಮಂಗಳಕ್ಕ ಮೆಟಗುಡ್ಡರವರೇ, ನನಗೆ ಹಳೆ ಪರಿಚಯ ಯರು ಪಾಟೀಲ್ರೇ, ಮೊನ್ನೆ ಬೆಳವಡಿ ಮಲ್ಲಮ್ಮ ಉತ್ಸವ ಆದಾಗ ಅವರದು ಒಂದು ಪುಸ್ತಕ ಬಿಡುಗಡೆ ನಾವು ಮಾಡಿದ್ದೀವಿ. ಆ ಪುಸ್ತಕ ವಡ್ಡರ್ ಎಲ್ಲನ್ನ, ಅದನ್ನೀಗ ನಾನು ಓದ್ತಾ ಇದ್ದೀನಿ. ಸೊ ಬಹಳ ರೋಮಾಂಚಕ ಒಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ, ತಾವೆಲ್ಲರೂ ಅದನ್ನು ಓದಬೇಕು. ಅದೇ ರೀತಿ ರಾಮದುರ್ಗ್ರವರೇ ಹಾಗೂ ಆರ್ ಎಸ್ ಪಾಟೀಲ್ರವರೇ ಹಾಗೂ ನಮ್ಮ ಆ, ಇವತ್ತು ಪ್ರೊಫೆಸರ್ ಗಡ್ಡಿಗೌಡ್ರೆ, ಇಲ್ಲಿ ಉಪಸ್ಥಿತಿರುವಂಥ ಎಲ್ಲರಿಗೂ ಆ, ಸ್ವಾಗತಿಸುತ್ತಾ, ಮೂಲತಃ ನಂದು ಹೈದರಾಬಾದ್. ನಾನಿಲ್ಲಿ ಕರ್ನಾಟಕಕ್ಕೆ ಬಂದಾಗ ಅಷ್ಟು ಕನ್ನಡ ಬರ್ತಾ ಇರಲಿಲ್ಲ. ಕರ್ನಾಟಕ ಕ್ಯಾಡರ್ ಬಂದ ನಂತರ ನನ್ನ ಫಸ್ಟ್ ಪುಸ್ತಕ ನಾನು ಓದಿರೋದು ನನ್ನ ತಮ್ಮ ಶಂಕರ. ಇದು ಆ, ಸ್ವಾಮಿ ವಿವೇಕಾನಂದರ ಬಗ್ಗೆ ಅವರ ಬ್ರದರ್ ಪಾಯಿಂಟ್ ಆಫ್ ವ್ಯೂ ಇಂದ ಆ ಒಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ. ಬಹಳ ರೋಮಾಂಚಕ ಒಂದು ಪುಸ್ತಕ. ಅದರಲ್ಲಿನೂ ಅವರು ಬಹಳ ಹೃದಯದಿಂದ ಸ್ವಾಮೀಜಿಯವರ ಹ್ಯೂಮನ್ ಸೈಡ್ನು ಅವರು ಅದರಲ್ಲಿ ಪೋರ್ಟ್ರೇ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಆ ಪುಸ್ತಕ ಎಷ್ಟು ಎಂಗೇಜಿಂಗ್ ಇತ್ತಂದ್ರೆ ಒಂದು ಮೂರ್ ನಾಲ್ಕು ದಿವಸದ ಒಳಗಡೆ ಅದನ್ನು ನಾನು ಓದ್ಬಿಟ್ಟೆ. ಅದಾದ ನಂತರ ಪ್ರತಿ ದಿವಸ ಟ್ರೈ ಮಾಡಿ ಪ್ರತಿ ರಾತ್ರಿ ಮಲಗೋ ಮುಂಚೆ ಅಟ್ಲೀಸ್ಟ್ ಒಂದು ಐದು ಹತ್ತು ಪೇಜ್ ಯಾವುದೊಂದು ಪುಸ್ತಕ ಓದಬೇಕಂತ ನಿರ್ಧಾರ ಮಾಡಿ ಆವಾಗಿಂದ ಆ ಒಂದು ಕತೆ ನಡೀತಾ ಬಂದಿದೆ.
ಕಟ್ಟಡಗಳನ್ನು ನಾವು ಕಟ್ಬೋದು. ನಮ್ಮ ಫೇಮಸ್ ಆಥರ್ಸ್ ಯಾರ್ಯಾರಿದ್ದಾರೆ ಅವರ ಬಗ್ಗೆ ತಿಳುವಳಿಕೆ ಎಲ್ಲರಿಗೂ ನಾವು ಕೊಡ್ಬೋದು. ಅದಕ್ಕಂತ ಮೂಲಭೂತ ಒಂದು ಸಮಸ್ಯೆ ನಮ್ಮ ಸಮಾಜದಲ್ಲಿ ಸದ್ಯಕ್ಕೆ ಏನಿದೆ ಅಂದ್ರೆ, ನಾವು ಪುಸ್ತಕಗಳು ಓದ್ತಾನೆ ಇಲ್ಲ, ಓದ್ತಾನೆ ಇಲ್ಲ. ಇವತ್ತು ನಾವು ನುಡಿಸಿರಿ ಈ ಪುಸ್ತಕದ ಲೋಕಾರ್ಪಣೆ ಸಮಾರಂಭದಲ್ಲಿ ಇವತ್ತು ಇಲ್ಲಿ ಬಂದಿದ್ದೀವಿ. ಈ ಸುಂದರ ಸಭಾಂಗಣದಲ್ಲಿ ನಮ್ಮ ಮನು ಬಳಿಗಾರವರೇ ಇದನ್ನು ಆವಾಗ ಕಟ್ಟಿಸಿದ್ದಾರೆ. ಅವರಿಗೆ ಈ ಕಟ್ಟಡಕ್ಕೋಸ್ಕರ ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆ ಚಿರಋಣಿಯಾಗಿರುತ್ತದೆ. ಈ ಸಭಾಂಗಣದಲ್ಲಿ ಇದು ನಂದು ಮೂರನೇ ಕಾರ್ಯಕ್ರಮ. ಆದರೆ ಮೊದಲನೇ ಕನ್ನಡ ಭಾಷೆ ಬಗ್ಗೆ ಇರೋ ಕಾರ್ಯಕ್ರಮ. ಒಳ್ಳೆಯ ವಿಚಾರ. ಪುಸ್ತಕ ತೆರೆದರೆ ಪ್ರೀತಿ ಹರುಷ, ಪುಸ್ತಕ ತೆರೆದರೆ ಪ್ರೀತಿ ಹರುಷ, ಪದಗಳಲ್ಲಿ ಲಹರಿಯ ಸಂತೋಷ, ಪದಗಳಲ್ಲಿ ಲಹರಿಯ ಸಂತೋಷ. ಕನ್ನಡದ ಗಂಧವು ಅಲವಡಿ ದಾಸೆ, ಕನ್ನಡ ಗಂಧವು ಅಲವಡಿ ದಾಸೆ, ಓದಿ ಹೃದಯ ತುಂಬಿಸುವ ಭಾವನೆ ಗೋಸೆ, ಭಾವನೆ ಗೋಸೆ. ನಾವು ಪುಸ್ತಕಗಳನ್ನು ಮುಂದಿನ ಪೀಳಿಗೆಗಳಲ್ಲಿ ಓದೋ ಒಂದು ಸಂಸ್ಕೃತಿಯನ್ನು ಈ ಒಂದು ಸಭೆಗಳ ಮುಖಾಂತರ ನಾವು ಮುಂದುವರಿಸಬೇಕಂತ ನನ್ನ ಮನವಿ ಇದೆ. ಇವತ್ತು ನಾವು ಮೂರ್ನಾಲ್ಕು ಜನ ಯಂಗ್ ಸ್ಟೂಡೆಂಟ್ಸ್ ನಾನು ಇಲ್ಲಿ ನೋಡಿದ್ದೇನೆ. ಅವ್ರನ್ನ ಬಿಟ್ರೆ ಯಂಗ್ ಪೀಪಲ್ ಯಾರು ಇಲ್ಲಿಲ್ಲ. ಅವ್ರನ್ನ ಬಿಟ್ರೆ ನಾನೇ ಯಂಗೆಸ್ಟ್, ನಾನೇ ಯಂಗೆಸ್ಟ್. ಕನ್ನಡ ಓದೋದು ಎಲ್ಲರಿಗೂ ಬರುತ್ತೆ, ಆದರೆ ಲಿಟ್ರೇಚರ್ ಅದರಲ್ಲಿ ಇರುವಂತ ಕಲ್ಚರ್, ಸಂಸ್ಕೃತಿ ಬೇರೆ ಬೇರೆ ಭಾಷೆಗಳಲ್ಲಿ ನಾವು ಗೋಷ್ಠಿಗಳಿಗೆ ಹೋಗುವಾಗ ಎಷ್ಟೋ ಜನ ಯಂಗ್ ಪೀಪಲ್ ಆ ಗೋಷ್ಠಿಗಳಿಗೆ ಬರ್ತಾ ಇರ್ತಾರೆ. ಆದರೆ ಕನ್ನಡ ಭಾಷೆನಲ್ಲಿ ಆಗ್ತಾ ಇರುವಂತ ಗೋಷ್ಠಿಗಳಲ್ಲಿ ಯಂಗ್ ಪೀಪಲ್ ಸ್ವಲ್ಪ ಕಡಿಮೆ ಕಾಣ್ತಾರೆ. ಅದರ ಬಗ್ಗೆ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಮಟ್ಟದ ಸಮಿತಿ ಇರ್ಬೋದು, ರಾಜ್ಯ ಮಟ್ಟದ ಸಮಿತಿ ಇರ್ಬೋದು, ಅದರ ಬಗ್ಗೆ ಸ್ವಲ್ಪ ಗಮನಹರಿಸಬೇಕಂತ ನನ್ನ ಕಳಕಳಿ ವಿನಂತಿ. ಅದಲ್ಲದೆ ಇದಕ್ಕಂತ ಮುಂಚೆ ನಾನು ಹೆಸ್ಕಾಂ ಎಂ ಡಿ ಆಗಿದ್ದೆ. ಅದಕ್ಕಂತ ಮುಂಚೆ ನಾನು ಹಾವೇರಿ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿದ್ದೆ. ಪ್ರಿನ್ಸಿಪಲ್ ಸಾಹೇಬ್ ಇಲ್ಲೇ ಇದ್ದಾರೆ, ಅವರು ಹಾವೇರಿನಲ್ಲಿ ಫಸ್ಟ್ ನೀವು ಅಲ್ಲಿ ಅಲ್ಲೇ ಇದ್ದೀರಲ್ಲ, ಆಮೇಲೆ ಇಲ್ಲಿ ಬಂದಿದ್ದೀರಿ.
ಆವಾಗ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ದೀವಿ. ಬಹಳ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಿದ್ದೀವಿ. ಸರಿಸುಮಾರು ಹತ್ತು ಲಕ್ಷ ಆವಾಗ ಜನರು ಬಂದರು. ನಾಡೋಜ ಮಹೇಶ್ ಜೋಶಿ ಅವರು ಆವಾಗ ಅಧ್ಯಕ್ಷರಿದ್ದರು. ಆದರೆ ಗೋಷ್ಠಿಗಳಿಗೆ ಆವಾಗಲೂ ಜನರು ಬರ್ತಾ ಇರಲಿಲ್ಲ. ಗೋಷ್ಠಿಗಳು ನಾವು ಯಾವಾಗ ಇಟ್ಕೊಳ್ತಾ ಇದೀವಿ ಅಂದ್ರೆ ಮಧ್ಯಾಹ್ನ ಮೂರು ಗಂಟೆ, ಬೆಳಿಗ್ಗೆ ಹತ್ತು ಗಂಟೆ. ಜನರಿಗೆ ಏನ್ ಬೇಕು? ಸಂಜೆ ಮನೋರಂಜನಾ ಕಾರ್ಯಕ್ರಮ ಇದ್ದಾಗ ಎಲ್ಲರೂ ಬಂದು ಕೂತ್ಕೊಂಡು ನೋಡೋದು. ಅದು ಆಗ್ಬಾರ್ದಂದ್ರೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ರೀಡಿಂಗ್ ಕ್ಲಬ್ಸ್ ನಾವು ಅರೇಂಜ್ ಮಾಡಬೇಕು. ಅಕ್ಷರಕ್ಕಿಂತ ಗೆಳೆಯನು ಯಾರೂ ಇಲ್ಲ, ಅಕ್ಷರಕ್ಕಿಂತ ಗೆಳೆಯನು ಯಾರೂ ಇಲ್ಲ. ಕನ್ನಡ ಪುಸ್ತಕ ನನ್ನ ಹೃದಯದ ಬಿಲ್ಲ, ಕನ್ನಡ ಪುಸ್ತಕ ನನ್ನ ಹೃದಯದ ಬಿಲ್ಲ. ಪ್ರೀತಿ ಪುಟದಲ್ಲಿದ್ದೇ ಕನಸಿನ ಕತೆ, ಸಾರಿ, ಪ್ರತಿ ಪುಟದಲ್ಲಿದ್ದೇ ಕನಸಿನ ಕಥೆ. ಓದುವುದು ನನ್ನ ಆತ್ಮದ ನಿತ್ಯ ಭಕ್ತಿಗೆ, ನಿತ್ಯ ಭಕ್ತಿಗೆ. ಈ ಒಂದು ಕಲ್ಚರ್, ಸಂಸ್ಕೃತಿ ಏನಿದೆ ಇದನ್ನು ಮುಂದುವರಿಸಬೇಕಂತ ಕೋರುತ್ತಾ, ನುಡಿಸಿರಿ ಈ ಪುಸ್ತಕ ಎಲ್ಲರೂ ಓದಬೇಕು, ಕಾಪಿ ಖರೀದಿ ಮಾಡಬೇಕು. ಹಾಗೂ ತಮ್ಮ ಮನೆಯಲ್ಲಿರುವಂಥ ಯಾರು ಯುವಕರಿರ್ತಾರೆ, ರಾತ್ರಿ ಅವರಿಗೆ ಸ್ವಲ್ಪ ಮನವೊಲಿಸಿ ಒಂದು ಐದು ಪೇಜ್ ಓದ್ರಿ ಅಂತ ಹೇಳಬೇಕಂತ ತಮ್ಮೆಲ್ಲರಿಗೆ ಪುನಃ ಕೋರುತ್ತಾ, ನನಗೆ ಕನ್ನಡ ಜಾಸ್ತಿ ಬರಲ್ಲ, ಆದರೂ ಆದರೂ ಪರಿಶುದ್ಧ ಕನ್ನಡ. ಆಕ್ಚುಲಿ ನಾನು ಪರೀಕ್ಷಾರ್ಥ ಅಧಿಕಾರಿ ಪ್ರೊಬೇಷನರ್ ಹಾಸನ ಜಿಲ್ಲೆನಲ್ಲಿ ಮಾಡಿದ್ದೆ. ಆವಾಗ ನನಗೆ ಕನ್ನಡ ಜಾಸ್ತಿ ಬರ್ತಾ ಇರಲಿಲ್ಲ, ಎಲ್ಲ ಉಲ್ಟಾ ಪುಲ್ಟಾ ಹೇಳೋನು ಆವಾಗ. ಆದರೆ ಮಾತಾಡಿ ಮಾತಾಡಿ ಒಂದು ಇಪ್ಪತ್ತೈದು ದಿವಸದ ಒಳಗಡೆ ಅಟ್ಲೀಸ್ಟ್ ಒಂದು ಫಂಕ್ಷನಲ್ ಕನ್ನಡ ಕಲೀಲಿಕ್ಕೆ ಸಾಧ್ಯವಾಗಿದೆ. ಬಹಳ ಸರಳ ಭಾಷೆ ಕನ್ನಡ. ಮನಸ್ಸಿದೆ ಅಂದ್ರೆ ಮಾರ್ಗ ಸಿಗುತ್ತೆ. ಅಲ್ಲಿಂದ ಇಲ್ಲಿ ಮಠ ನಾನು ನನ್ನ ಕನ್ನಡ ಭಾಷೆನೂ ಡೆವಲಪ್ ಆಗಿದೆ, ನಾನು ಡೆವಲಪ್ ಆಗಿದ್ದೀನಿ.
ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಚಟುವಟಿಕೆಗಳು ಯಶಸ್ಸು ಆಗಬೇಕು, ಡೆವಲಪ್ ಆಗಬೇಕಂತ ಆ ಭಗವಂತನಿಗೆ ಕೋರುತ್ತಾ, ರೀಡಿಂಗ್ ಹ್ಯಾಬಿಟ್ ನಮ್ಮ ಜಿಲ್ಲೆನಲ್ಲಿ, ನಮ್ಮ ರಾಜ್ಯದಲ್ಲಿ ಯಂಗ್ ಪೀಪಲ್ ಅಲ್ಲಿ ಇನ್ನೂ ಹೆಚ್ಚು ಆಗ್ಬೇಕಂತ ಎಲ್ಲರಿಗೆ ಮನವಿ ಮಾಡುತ್ತಾ ನನ್ನ ಭಾಷಣ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತುಂಬಾ ಚೆನ್ನಾಗಿ ಕನ್ನಡದಲ್ಲಿ ಮಾತನಾಡಿದ್ರಿ ಸರ್, ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಕನ್ನಡ ನುಡಿ ಚಂದ, ಕನ್ನಡ ಭಾಷೆ ಚಂದ ಅಂತ ಹೇಳಿ ತುಂಬಾ ಸೊಗಸಾಗಿ ಮಾತನಾಡಿದ ಮೊಹಮ್ಮದ್ ರೋಷನ್ ಸರ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಲೈವ್ ಇಲ್ರಿ, you YouTube ಐತ್ರಿ. My dear Rudra ಅಂತೇಳಿ. ನಿಮ್ಮ ಸರ್ಗೆ ಹೇಳ್ರೆ ನಾಳೆ ಬರುತ್ತೆ.
ಮೇಡಮ್, ಸ್ವಲ್ಪ ಮುಂದೆ ಬರ್ರಿ ಸರ್, ಸ್ವಲ್ಪ ಹಿಂದೆ.
ತಾವೆಲ್ಲರೂ ಅನುಮತಿ ಕೊಟ್ಟಿದ್ದೀರಂದ್ರೆ.
ನಮ್ಮ.